Hi guys, welcome back to my channel. ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ಪ್ರಾಗ್ಯಂಗೆ ಟಿಫಿನೆಲ್ಲ ಕೊಟ್ಬಿಟ್ಟು ನಾನಿವಾಗ ಪ್ರಾಗ್ಯ ಸ್ಕೂಲಿಗೆ ಹೊರಟಿದ್ದೀನಿ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಹಾಗೆ ಇವತ್ತು ಸ್ಕೂಲೆಲ್ಲ ರಜೆ ಇದೆ. ಹಾಗಾಗಿ ನಾನು ಪ್ರಾಗ್ಯನ ಮನೆಯಲ್ಲೇ ಬಿಟ್ಟು ಬಂದೆ. ಮಳೆ ಉಂಟಲ್ಲ, ಅವಳಿಲ್ಲದೆ ಹೋಗ್ತಾ ಇರೋದು ಬೋರ್ ಆಗ್ತಾ ಉಂಟು ನನಗೆ.
ಮಧ್ಯಾಹ್ನದಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರಾಗ್ಯನ ಸ್ಕೂಲಿಗೆ ಹೋಗಿ ಪೇರೆಂಟ್ಸ್ ಟೀಚರ್ ಮೀಟಿಂಗನ್ನು ಎಲ್ಲ ಆದಮೇಲೆ ಮತ್ತು ಪ್ರಾಗ್ಯಂದು ಬಸ್ ಫೀಸ್ ಒಂದು ಕಟ್ಟಲಿಕ್ಕಿತ್ತು, ಅದನ್ನು ಕಟ್ಬಿಟ್ಟು ಹಾಗೆ ನಾನು ಸೀದಾ ಮನೆಗೆ ಬಂದೆ. ಪ್ರಾಗ್ಯನನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದೆ, ಹಾಗೆ ಮತ್ತೆ ಲೇಟ್ ಆಗ್ತದಲ್ಲ ಅಂತ ಬಂದೆ ಬೇಗ. ಎಲ್ಲಿಗೆ ಸಹ ಹೋಗಲಿಲ್ಲ. ಈಗ ಅಡಿಗೆ ಕೂಡ ಆಗಬೇಕು ಎಂತೆಲ್ಲ. ಈಗ ಗಡಿಬಿಡಿಯಲ್ಲಿ ಒಂದು ಅರ್ಜೆಂಟಾಗಿ ವೈಟ್ ರೈಸ್ ಮತ್ತೆ ಎಗ್ ಬುರ್ಜಿ ಮಾಡುದು ಈಗ ಸದ್ಯಕ್ಕೆ. ಸಂಜೆ ಮತ್ತೆ ನೋಡುದು ಎಂತ ಮಾಡುದಂತ ಆಲೋಚನೆ ಮಾಡುದು. ಹಾಗೆ ನಂಗೊಂಚೂರು ರಿಲಯನ್ಸಿಗೆ ಹೋಗ್ಲಿಕ್ಕೂ ಉಂಟು. ಅದೇ ಆನ್ಲೈನಲ್ಲಿ ಆರ್ಡರ್ ಮಾಡುದಾ ತರುದಾ ಹೋಗಿ ಅಂತ ಆಲೋಚನೆ ಮಾಡ್ತೆ. ಪ್ರಾಗ್ಯ ಬೇಡ ಹೋಗುದಂತ ಒಳ್ಳೆ ಬುದ್ಧಿ ಬಂದಿದೆ ಇವತ್ತು. ರಿಲಯನ್ಸಿಗೆ ಹೋಗ್ಕೊಂಡು ಬೇಡ ಅಂತ ಹೇಳ್ತಿದ್ದಾಳೆ. ನೋಡ್ಬೇಕು ಎಂತ ಆಗ್ತದಂತ, ಹೋಗುದಾ ಬೇಡವಾ, ಆನ್ಲೈನಲ್ಲಿ ಆರ್ಡರ್ ಮಾಡುದಾ ಅಂತ. ಎಂತ ಪ್ರಾಗ್ಯ, ಕಮ್ಮಿಯರ್ ಬಾಯ್ಲೆ, ಏನು ಹೋಗ್ಬೇಕಾ ಬೇಡವಾ?
ಹೋಗ್ಬೇಕು.
ಹೋಗ್ಬೇಕು. ನಿದ್ದೆ ಬರ್ತದ ನಿಂಗೆ? ಹಾ, ನಿದ್ದೆ ಬರ್ತದೆ ಮತ್ತೆ. ಓಕೆ, ನಾನು ಬೇಗ ಬೇಗ ಒಂದು ಎಗ್ ಬುರ್ಜಿ ಮಾಡ್ಕೊಳ್ತೀನಿ, ಜಾಸ್ತಿ ಮಾಡೋದಿಲ್ಲ ಇವಾಗ ಮಧ್ಯಾಹ್ನಕ್ಕಾಗುವ. ಎಂತ ಮಾಡಿದಾಳಂದ್ರೆ, ಅಲ್ಲಿ ಬೇಜಾರಾದ್ರೆ ನಾನು ಮೇಲ್ಗಡೆ ಮನೆಗೆ ಅಥವಾ ಓನರ್ ಮನೆಗೆ ಹೋಗು ಅಂತ ಹೇಳೋಗಿದ್ದೆ. ಹಾಗಾಗಿ ಅವಳು ಅಲ್ಲೇ ಹೋಗಿ ಊಟ ಮಾಡಿಕೊಂಡು ಬಂದಿದ್ದಾಳೆ. ಹಾಗಾಗಿ ಅವಳಿಗೆ ಊಟ ಬೇಡ ಅಂತೆ. ಹಾಗಾಗಿ ಈಗ ಸ್ವಲ್ಪ ಎಗ್ ಬುರ್ಜಿ ಮಾಡಿ ಸಂಜೆಗೆ ಎಂತ ಮಾಡೋದು ನೋಡಬೇಕು. ಚಿಕನ್ ಮಾಡೋದಾ ಇಲ್ಲ ಫಿಶ್ ತಗೊಳ್ಳೋದಾ ಎಂತ ಅಂತ ನೋಡಿ ಏನಾದರೂ ಮಾಡ್ಕೋಬೇಕು. ಹಾಗೆ ಎಕ್ಸಾಮ್ ಕೂಡ ಇದೆ ಪ್ರಾಗ್ಯಂಗೆ, ಅವಳಿಗೆ ಸಹ ಓದಿಸ್ಕೋಬೇಕು. ಟೈಮ್ ಬಂದು ಆಯಿತು, ಇವಾಗಲೇ 2 o'clock ಆಯಿತು. ಇನ್ನು ಎಷ್ಟೊತ್ತಿಗೆ ಹೋಗುದು? ಮಳೆ ಸ್ಟಾರ್ಟ್ ಆದರೆ ಹೋಗಲ್ಲ, ಮಳೆ ಕಮ್ಮಿ ಇದ್ದರೆ ಹೋಗಿ ತೊಗೊಂಬರೋದಿಲ್ಲ ಅಂದರೆ ಆನ್ಲೈನಲ್ಲೇ ಆರ್ಡರ್ ಮಾಡ್ತೀನಿ.
ಡ್ರೈ ಫ್ರೂಟ್ಸ್ ಬಾದಾಮಿ ತಿಂದಾಯ್ತು, ಈಗ ಇದನ್ನು ತಿಂತೇನೆ. ಮತ್ತೆ ಥರ್ಡ್ ಒನ್ ಇದೆ, ಫೋರ್ತ್ ಒನ್ ಪಿಸ್ತಾ.
ನಿನ್ನೆ ರಿಲಯನ್ಸಿಗೆ ಹೋಗಿ ಬರುವಾಗಲೇ ಲೇಟ್ ಆಯಿತು. ಮತ್ತೆ ನನಗೆ ವಿಡಿಯೋ ಮಾಡೋ ಮೂಡ್ ಸಹ ಇರಲಿಲ್ಲ, ಫುಲ್ ಟಯರ್ಡ್ ಅನಿಸಿತ್ತು. ಅಂದರೆ ಮಾರ್ನಿಂಗ್ ಸ್ಕೂಲಿಗೆ ಹೋದೆ, ಮತ್ತೆ ಮನೆಗೆ ಬಂದು ಅಡುಗೆ, ಮತ್ತೆ ಸೀದಾ ಅಲ್ಲಿಗೆ ಹೋದ್ವಿ, ಅಲ್ಲಿ ಎಲ್ಲ ತಗೊಂಡು ಮತ್ತೆ ಮನೆಗೆ ಬಂದು ಮತ್ತೆ ಅಡುಗೆ ಮಾಡಿ ಊಟ ಮಾಡೋದ್ರೊಳಗೆ ಫುಲ್ ಸುಸ್ತಾಗಿತ್ತು. ಯಾವ ವಿಡಿಯೋ ಬೇಡ ಮಾಡೋದು ಅಂತ ಅನ್ನಿಸ್ತಾ ಇತ್ತು, ಟಯರ್ಡ್ ಆದಾಗ ಅನ್ನಿಸ್ತಾ ಇತ್ತು. ಮತ್ತೆ ಪ್ರಾಗ್ಯನ್ ಬೇರೆ ಎಕ್ಸಾಮ್ ಇರೋದ್ರಿಂದ ಅವಳಿಗೂ ಸ್ವಲ್ಪ ಓದಿಸ್ಕೊಂಡೆ, ಹಾಗಾಗಿ ಫುಲ್ ಬ್ಯುಸಿ ಆದೆ. ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಬಂಗುಡೆ ಮೀನು ತೊಗೊಂಡಿದ್ದೀನಿ, ಹಾಗೆ ಮರುವಾಯಿ ತೊಗೊಂಡಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡುವಂತ ಸೇಮಿಗೆ ಉಪ್ಪಿಟ್ಟು. ಸೊ ಅದಕ್ಕೆ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರೋಸ್ಟೆಡ್ ಸೇಮಿಗೆ ಆಗಿರೋದ್ರಿಂದ ಫಟಾಫಟ್ ಆಗುತ್ತೆ, ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕು. ಸೇಮಿಗೆ ಹುರಿದ ಶಾವಿಗೆ, ಇದು ಅನಿಲ್ ಶಾವಿಗೆ ಬರುತ್ತಲ್ಲ, ಇದು ರೋಸ್ಟೆಡ್, ಇದು ಹುರಿಯೋ ಅವಶ್ಯಕತೆ ಇಲ್ಲ. ಫ್ರೈ ಮಾಡಿಕೊಂಡು ಮತ್ತೆಲ್ಲ ರೆಡಿ ಮಾಡ್ಕೊಂಡು ಮಾಡಿದ್ರೆ ಆಯ್ತು. ಹೋಮ್ ಟೂರ್ ಮಾಡಿ ಹಾಗೆ ಹೀಗೆ ಅಂತ. ಹೋಮ್ ಟೂರ್ ಮಾಡುವಷ್ಟು ದೊಡ್ಡ ಮನೆ ನಂದಲ್ಲ, ಚಿಕ್ಕದಾಗಿದೆ. ಹಾಗೆ ಮಾಡ್ತೀನಿ ಸಿಂಪಲ್ ಆಗಿ. ನಾನು ನನ್ನ ಮನೆ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸಿ. ತುಂಬ ಜನ ಕೇಳ್ತಾ ಇದ್ರಿ ಹೋಮ್ ಟೂರ್ ಮಾಡಿ ಅಂತ. ಹೋಮ್ ಟೂರು ನಾನೇನು ಇಲ್ಲಿ ಅಷ್ಟೊಂದು ಎಲ್ಲನೂ ಆರ್ಗನೈಸ್ ಮಾಡ್ಕೊಂಡಿಲ್ಲ, ಸಿಂಪಲ್ ಆಗಿ ಮಾಡಿದ್ದೀನಿ. ಯಾಕಂದ್ರೆ ನನಗೆ ಇಲ್ಲಿ ಎಂತ ಮಾಡೋಕ್ಕೂ ಇಷ್ಟ ಇಲ್ಲ. ನಾನು ತುಂಬ ಸಲ ಹೇಳಿದ್ದೀನಿ ನಿಮಗೆ. ಮಾಡ್ತೀನಿ ನಿಮಗೆ ಶಾರ್ಟ್ ಆಗಿ ನನ್ನ ಮನೆ ಹೇಗಿದೆಯೋ ಹಾಗೆ ನಿಮಗೆ ತೋರಿಸ್ತೀನಿ, ನಿಮ್ಗೆ ಯಾಕೆ ಬೇಜಾರು ಮಾಡೋದಲ್ಲ. ಇವಾಗ ಎಣ್ಣೆ ಬಿಸಿ ಆಗಿದೆ, ಸಾಸಿವೆಯನ್ನು ಹಾಕುವ. ಹಾಗೆ ಪ್ರಾಗ್ಯಂಗೆ ಬೆಳಗ್ಗೆ ಎದ್ದಾದ್ಮೇಲೆ ಒಂದು ಅರ್ಧ ಗ್ಲಾಸು ಬಿಸಿ ನೀರು, ಲೈಟಾಗಿ, ಜಾಸ್ತಿ ಬಿಸಿ ನೀರಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ನೀರು ಕೊಡ್ತೀನಿ. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ತಾ ಇದ್ದೀನಿ ಅವಳಿಗೆ ನಾನು ಇವಾಗ. ಖಾಲಿ ಹೊಟ್ಟೆಯಲ್ಲಿ ತಿಂತಾಳೆ, ಯಾಕಂದ್ರೆ ಸ್ವಲ್ಪ ಮಕ್ಳ ಹೆಲ್ತ್ ಬಗ್ಗೆನೂ ನಾವು ನೋಡ್ಬೇಕಾಗುತ್ತೆ. ಅವರಿಗೆ ಆದಷ್ಟು ಹೊರಗಡೆ ಬೇಡದಿರೋ ತಿಂಡಿನ ಸ್ವಲ್ಪ ಕಮ್ಮಿ ಮಾಡಿ, ಒಂದೇ ಸಲಕ್ಕೆ ನಿಮ್ಗೆ ಕಮ್ಮಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಕಮ್ಮಿ ಮಾಡ್ಕೊಳ್ತಾ ಬಂದು ಈ ತರ ಒಂದು ರೊಟೀನ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಫಸ್ಟ್ ಎಲ್ಲ ಅವಳು ಡ್ರೈ ಫ್ರೂಟ್ಸ್ ಕೊಟ್ರೆ ತಿಂತಾನೆ ಇರ್ಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ ತಿಂತಾಳೆ. ಮಕ್ಳು ಯಾವ್ದು ತಿಂತಾರೆ ಅದನ್ನ ಕೊಡೋದು ಬೆಸ್ಟ್ ಅಂತ. ಈಗ ಬೆಳ್ಳುಳ್ಳಿ ಹಾಕೋಣ.
ಸಂಡೇ ಬ್ರೇಕ್ಫಾಸ್ಟ್ ಬಂದು ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಉದ್ದಿನ ದೋಸೆನೇ ಆಗಿರುತ್ತೆ. ಯಾಕಂದರೆ ನಾನು ಸಂಜೆನೇ ರುಬ್ಬಿಟ್ಟು ಸಂಡೇ ಲೇಟಾಗಿ ಎದ್ರೂ ಅಂದರೆ ಮ್ಯಾನೇಜ್ ಆಗುತ್ತೆ, ಟೈಮು ಲೇಟ್ ಆಗಲ್ಲ, ಗಡಿಬಿಡಿ ಆಗಲ್ಲ ಬೆಳಗ್ಗೆ ಅಂತೇಳಿ ನಾನು ಉದ್ದಿನ ದೋಸೆನೇ ಮಾಡ್ತೀನಿ ಸಂಡೇ. ಬಟ್ ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಅಕ್ಕಿ ನೆನೆಸಿಡ್ಲಿಕ್ಕಾಗಿಲ್ಲ. ಹಾಗಾಗಿ ಇವತ್ತು ಸೇಮಿಗೆ ಉಪ್ಪಿಟ್ಟು ಮಾಡುವ ಅಂತೇಳಿ ಅದರಲ್ಲೂ ಆಲೋಚನೆ ಮಾಡ್ತೀನಿ, ಇದನ್ನು ಪ್ರಾಗ್ಯ ತಿಂತಾಳ, ಪ್ರಾಗ್ಯ ತಿನ್ನೋದಾದರೆ ಮಾತ್ರ ನಾನು ಇದನ್ನು ಮಾಡೋದು. ಯಾಕಂದರೆ ಅವಳಿಗೋಸ್ಕರ ನಾನು ಇನ್ನೊಂದು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಲ್ಲ. ಎಲ್ಲರೂ ಯಾವ್ದು ತಿಂತಾರೆ ಅದನ್ನು ನಾನು ಮಾಡಿಬಿಡ್ತೀನಿ. ಇದು ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಸ್ವಲ್ಪ ಬೀನ್ಸು ಎಲ್ಲ ಹಾಕ್ಬೋದು, ಇನ್ನೂ ತುಂಬ ಟೇಸ್ಟಾಗುತ್ತೆ. ಹಾಗೆ ನೋಡಿ ಫಿಶ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇವಾಗ ಫಸ್ಟೊಂದು ಫ್ರೈಗೆ ಮಸಾಲೆ ಎಲ್ಲ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇದೊಂದು ಕೆಲಸ ಮುಗ್ದೋಗುತ್ತಂತ. ಫಸ್ಟು ಫಿಶ್ ಫ್ರೈಗೆ ಮಸಾಲ ಹಾಕ್ತಾಯಿದ್ದೀನಿ. ನಾನು ರೆಡಿ ಮಸಾಲಾನೇ ಹಾಕೋದು. ಅಂದರೆ ಯಾವತ್ತಾದರೂ ಒಂದೊಂದು ಸಲ ಬೇಕಾದರೆ ಮನೆಯಲ್ಲಿ ಟೈಮ್ ಇದ್ದರೆ ನಾನು ಮಸಾಲ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀನಿ, ಇಲ್ಲಾಂದರೆ ಹೊರಗಡೆ ತಂದು ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ತೀನಿ. ಗಡಿಬಿಡಿಯಲ್ಲಿ ಹೊರಗಡೆ ಮಸಾಲಾನೇ ಬೆಸ್ಟು, ಮನೇಲಿ ಅದೆಲ್ಲ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಹೀಗೆ ಮಾಡ್ತೀನಿ. ಹಾಗೆ ಎಲ್ಲ ವಿಷಯನೂ ನಾವು ಅಂದರೆ ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳಿದರೆ ಎಲ್ಲ ವಿಷಯನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ನಮ್ಮದು ಪರ್ಸ್ನಲ್ ಇರುತ್ತೆ. ಯಾಕಂದರೆ ಯಾವತ್ತು ನಾವೊಂದು ಸೋಷಿಯಲ್ ಮೀಡಿಯಾದಲ್ಲಿದ್ದೀವಿ, ಪಬ್ಲಿಕ್ ಲೈಫಲ್ಲಿದ್ದೀವಿ ಅಂತ ಹೇಳಿದರೆ ನಮಗೂ ಕೆಲವೊಂದು ಪರ್ಸ್ನಲ್ ಲೈಫ್ ಅಂತ ಇರುತ್ತೆ. ಪರ್ಸ್ನಲ್ ಕೆಲವೊಂದು ವಿಷಯಗಳನ್ನು ನಾವು ಕೆಲವೊಂದು ಎಲ್ಲವನ್ನು ನಿಮ್ಮ ಜೊತೆ ಹೇಳ್ಕೊಳಕ್ಕಾಗಲ್ಲ. ಕೆಲವೊಂದು ಹೇಳ್ಕೊಳ್ತೀವಿ, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ. ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನೊಂದು ಡೈಲಿ ಲೈಫ್ ತೋರಿಸ್ತಾ ಇದ್ದೀನಿ ಅಂದರೆ ನನ್ನ ರೊಟೀನ್ ಹೇಗಿದೆ, ನಾನು ಹೀಗೀಗೆ ಮಾಡಿದೆ, ನನ್ನ ಖುಷಿ ಮೂಮೆಂಟ್ ಏನಿದೆ, ಕೆಲವೊಂದು ಏನಾದರೂ ಟಿಪ್ಸು ಈ ಥರದ್ದಿದ್ದರೆ ಹೇಳ್ಬೋದು. ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಆಗಲ್ಲ.
ಪ್ರಗ್ಯಾ ಶೆಟ್ಟಿ ಏನು ಮತ್ತೆ? ಹಾಂ, ಏನಿಲ್ಲ, ಮರುವಾಯಿ ಕಟ್ ಮಾಡೋದು ನಾವು ಇವಾಗ.
ನಾವು ಮುಟ್ಬೋದಾ?
ಅಲ್ಲ ಪಾಗು, ಇಲ್ಲಿ ನೋಡು, ಮರುವಾಯಿಯನ್ನು ಕಟ್ ಮಾಡೋಕ್ಕೆ ಬಂದಿದ್ದೇವೆ.
ನಾವು ಮುಟ್ಬೋದಾ?
ನೋಡ್ರು ನೋಡು, ಮುಟ್ಟು
ಮುಟ್ಬೋದಾ? ಇದು ಕಚ್ಚಾವನ?
ನೋಡು, ಮುಟ್ಟಿ ನೋಡು. ಕಚ್ಚಲ್ಲ ಮಗನೇ, ಕಚ್ಚಲ್ಲ.
ಯಾಕೆ?
ಕಚ್ಚುದೇನದಕ್ಕೆ? ಕಚ್ಚಲ್ಲ. ನಾನು ಹಿಡ್ದ್ನಲ್ಲ ಈಗ, ನೀನು ಹಿಡಿ. ಕಚ್ಚಲ್ಲ,
ಅದೆಂತ ಕಚ್ಚುದಿಲ್ಲ?
ಕಚ್ಚಲ್ಲ, ಜೀವ ಇಲ್ಲ, ಅದು ಸತ್ತೋಗಿದೆ.
ನೀರಲ್ಲಿ ಮಾತ್ರನಾ?
ಆ ನೀರಲ್ಲಿರುವಾಗ ಮಾತ್ರ ಜೀವ ಇರ್ತದೆ, ಈಗ ಕಚ್ಚಲ್ಲ. ಹಿಡಿ, ದೊಡ್ಡ ದೊಡ್ಡದಿದೆ
ಇದು ಎಂತ ಬ್ಲ್ಯಾಕ್ ಬ್ಲ್ಯಾಕ್ ಇದೆ?
ಅದು, ಅದರಲ್ಲಿರೋ ಮಾಂಸ. ಕಚ್ಚಲ್ಲ ಮಗ.
ಸತ್ತ ಇದೆ.
ಅದಿದು ಇಲ್ಲೇ ಸುಮ್ಮನೆ ಕಾಮಿಡಿ ಮಾಡಿ.
ನೀರೆಂತದ್ದು ಒಳಗೆ?
ಇದು ದೊಡ್ಡ ದೊಡ್ಡ ಮರುವಾಯಿ, ಚಿಕ್ಕ ಚಿಕ್ಕ ಮರುವಾಯಿ ಅಲ್ಲ. ಅಯ್ಯಬ್ಬ, ಇದನ್ನ ಬಿಸಾಕ್ ಮಗ,
ಯಾಕೆ?
ಇದು ಚೆನ್ನಾಗಿಲ್ಲ. ಇಲ್ಲೇ ಇರಲಿ ಬಿಡು. ಅದ್ರ ಒಂಚೂರು ನೀರು ಇದ್ರೊಳ ಒಂಚೂರು ಬಿಡ ಬಿಡ. ಹಾಕು ಹಾಕು, ಪಟ್ಟ ಲೇಟ್ ಆಯ್ತ. ಎಂತ ಆಟ ಆಡ್ತಿದ್ಯಾ? ಹಾಂ, ಇದಿಷ್ಟು ನೀನೇ ಕಟ್ ಮಾಡಿದ್ದೆ ಅಂತ ತೋರಿಸು. ನೋಡಿ, ಮರುವಾಯಿ ಎಲ್ಲ ಕಟ್ ಮಾಡಿ ಹಿಡ್ಕೊ. ಹಾಂ, ಹಿಡ್ಕೊ ಗಟ್ಟಿ. ಹಾಂ, ತೋರಿಸು, ಹಿಂಗೆ ತೋರಿಸು. ವಿಡಿಯೋಗೆ ಪೋಸ್ ಕೊಟ್ಟಂಗೆ ಕೊಡ್ಸು, ಕೊಡು.
ಹಾಗೆ ಇವಾಗ ಮರವಾಯ್ದು ಗಸಿ ಮಾಡ್ತಾ ಇದ್ದೀನಿ. ನಾನು ಪಲ್ಯ ಮಾಡೋದು ಕಮ್ಮಿ, ಯಾಕಂದರೆ ನನ್ನ ಮಗಳಿಗೆ ಯಾವುದಾದ್ರೂ ಊಟ ಮಾಡಬೇಕಾದ್ರೆ ಅವಳಿಗೆ ಪಲ್ಯ ಎಲ್ಲ ಇಷ್ಟ ಆಗಲ್ಲ, ತುಂಬ ಖಾರನೂ ಇರಬಾರ್ದು, ಮತ್ತು ಗಸಿ ಇರಬೇಕು ಅವಳಿಗೆ. ಗಸಿ ಇದ್ದರೆ ಸಾಂಬಾರು ಮಿಕ್ಸ್ ಮಾಡ್ಕೊಂಡು ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ ಅವಳಿಗೆ. ಸೊ ಹಾಗಾಗಿ ನಾನು ಮರವಾಯಿ ಗಸಿನೇ ಮಾಡಿಬಿಡ್ತೀನಿ, ತುಂಬ ತೆಳ್ಳಗೆಲ್ಲ ಮಾಡಲ್ಲ, ಮೀಡಿಯಮ್ ಒಂದು ಹದದಲ್ಲಿ ಮಾಡ್ತೀನಿ. ಹಾಗೆ ಇವತ್ತಿದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಿಮ್ಮದು ಒಪಿನಿಯನ್ ಏನಿದೆ, ಕಮೆಂಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನಾನು ಓದ್ತೀನಿ, ಕಮೆಂಟಿಗೆ ರಿಪ್ಲೈ ಕೂಡ ಮಾಡ್ತೀನಿ ಎಲ್ಲರ ಕಮೆಂಟಿಗೂ. ಹಾಗೆ ತುಂಬ ಜನ ನನಗೂ ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ. ನನ್ನ ವಿಡಿಯೋದಲ್ಲಿ ಕಂಟೆಂಟ್ ಇರಲಿ ಇಲ್ಲದೇ ಇರಲಿ, ನಾನು ಹೇಗೆ ವಿಡಿಯೋ ಮಾಡಲಿ, ಹಾಗೆ ಏನಾದರೂ ಸ್ವಲ್ಪ ನಂಗೆ ಹುಷಾರಿಲ್ಲ ಅಂದ್ರೂ ತುಂಬಾ ಕೇರ್ಫುಲ್ಲಾಗಿ ಮೆಸೇಜ್ ಮಾಡ್ತೀರಾ ನನಗೆ, ಕೇರ್ ಆಗಿರಿ ಅಂತ ಹೇಳಿ. ಯಾರ್ಯಾರು ಮೆಸೇಜ್ ಮಾಡಿದ್ದೀರಾ ಎಲ್ಲರಿಗೂ thank you so much.
Sweet corn ಬೇಯಕ್ಕೆ ಹಾಕಿದ್ದೀನಿ. ಹಾಗೆ ಮಧ್ಯಾಹ್ನ ಫಿಶ್ ಫ್ರೈ ಮತ್ತು ಮರವಾಯಿ ಇತ್ತು. ಫಿಶು ಒಂಚೂರು ಚೆನ್ನಾಗಿರಲಿಲ್ಲ ನಿಜವಾಗ್ಲೂ. ಅರ್ಧ ಕೆಜಿ ನಾನು ತೊಗೊಂಡಿರೋದು, ಯಾಕಂದ್ರೆ ತೊಗೊಂಡೆ 1 ಕೆಜಿ ತೊಗೊಂಡಿದ್ರೆ ಯಾರೂ ತಿಂತಾ ಇರಲಿಲ್ಲ ಅಂತ, ಅಷ್ಟು ಚೆನ್ನಾಗೇ ಇರಲಿಲ್ಲ ಫಿಶು. ಈ ಮಳೆಗಾಲದಲ್ಲಂತೂ ಮೀನಂತೂ ತಗೊಳಕ್ ಹೋಗ್ಲೇಬಾರ್ದು. ನಾನು ತುಂಬ ಟೈಮ್ ಆಯ್ತಲ್ಲ ತೊಗೊಂಡಿಲ್ಲ ಅಂತ ತಗೊಂಡೆ, ಬಟ್ ಅದೊಂದು ಏನು ಹೇಳ್ತಾರಲ್ಲ, ತಿಂದ್ರೆ ಒಂಥರ ಸ್ಯಾಟಿಸ್ಫೈಡ್ ಆಗಬೇಕು. ಬಟ್ ತಿಂದ್ರೆ ಯಾಕಾದ್ರೂ ತಿನ್ನಿಸ್ತೀನೋ, ದುಡ್ಡು ಕೊಟ್ಟಿದ್ದೀನಲ್ಲ ಅಂತ ತಿನ್ಬೇಕು, ಆ ಥರ ಇತ್ತು, ಫ್ರೆಶ್ ಆಗಿರ್ಲಿಲ್ಲ. ಅದಕ್ಕಿಂತ ಈ ಚಿಕ್ಕ ಚಿಕ್ಕ ಮೀನುಗಳೆಲ್ಲ ಬರುತ್ತೆ ನೋಡಿ, ಅದು ತಗೊಂಡು ಸಾಂಬಾರು ಮಾಡೋದು ಬೆಸ್ಟ್, ಅದು ಫ್ರೆಶ್ ಆಗಿರುತ್ತೆ ಈ ಮಳೆಗಾಲದಲ್ಲಿ. ದೊಡ್ಡ ಮೀನುಗಳು, ಈ ಬಂಗುಡೆ ಇಂಥವೆಲ್ಲ ತಗೊಳಕ್ಕೆ ಹೋಗ್ಬಾರ್ದು, ನಿಜವಾಗ್ಲೂ ಫ್ರೆಶ್ ಇಲ್ಲ ಮೀನು. ನಿಜವಾಗ್ಲೂ ನಮ್ಗೆ ಇವತ್ತು ಖುಷಿನೇ ಆಗಿಲ್ಲ ಫಿಶ್ ಫ್ರೈ ತಿಂದಿದ್ದು. ಈಗ ಬಟ್ಟೆ ವಾಶ್ ಮಾಡಿ ಬಂದೆ, ಹೊರಗಡೆ ತುಂಬ ಮಳೆ ಬರ್ತಾ ಇದೆ. I think ನಾಳೆ ಕೂಡ ಸ್ಕೂಲ್ ರಜೆ ಸಿಗ್ಬೋದು ಇದೇ ಥರ ಮಳೆ ಬಂದರೆ. ಹಾಗೆ ಮಕ್ಕಳಿಗೆ ಈ ಸಲ ಎಕ್ಸಾಮಿಗೆ ಡೇಟ್ ಇಟ್ಟಿದ್ದು ಟೈಮೇ ಸರಿ ಇಲ್ಲ, ಪೋಸ್ಟ್ಪೋನ್ ಆಗ್ತಾನೆ ಆಗ್ತಾನೆ ಇದೆ. ಸೊ ನೋಡ್ಬೇಕು ಎಂತಾಗ್ತದೆ. ನಂಗೊಂದ್ಸಲ ಏನಂದ್ರೆ ಒಂದ್ಸಲಕ್ಕೆ ಎಕ್ಸಾಮ್ ಮುಗ್ದಿದ್ರೆ ಸಾಕಾಗಿತ್ತು ಈ ಮಕ್ಕಳಿಗೆ, ನಮ್ಗೊಂದು ಸ್ವಲ್ಪ ಫ್ರೀ ಆಗ್ತಾ ಇತ್ತು. ಇನ್ನು ಏನೂ ಗೊತ್ತಿಲ್ಲ, ನಾಳೆನೂ ರಜಾ ಇರುವ ಹಾಗೆ ಇದೆ. ಸ್ವೀಟ್ ಕಾರ್ನು ಬೇಯಕ್ಕೆ ಹಾಕಿದ್ದೀನಿ, ಅವಾಗಲೇ ಬೇಯಕ್ಕೆ ಹಾಕೋಗಿದ್ದೆ ಎಂತ ಅಂತ. ಹಾಗೆ ಇದನ್ನ ತೆಗೆದುಬಿಟ್ಟು ಹಾರ್ಲಿಕ್ಸ್ ಏನಾದರೂ ಮಾಡ್ಕೋಬೇಕು ಕುಡಿಲಿಕ್ಕೆ. ಹಾಗೆ ಮಳೆ ಬೇರೆ ಬರ್ತಾ ಇದೆ, ಹೊರಗಡೆ ಎಲ್ಲೂ ಹೋಗಕ್ ಸಹ ಆಗ್ತಾ ಇಲ್ಲ, ಮತ್ತೆ ನಡಿಲಿಕ್ಕೆ ಸಹ ಆಗ್ತಾ ಇಲ್ಲ. ಅಷ್ಟು ಮಳೆ ಪಿರಿ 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 ಬರ್ತಾ ಇದೆಯಲ್ಲ, ನೆಲ ಅಷ್ಟು ಜಾರ್ತಾ ಉಂಟಂದ್ರೆ ಅಷ್ಟು ಜಾರ್ತಾ ಉಂಟು, ನೋಡ್ಕೊಂಡು ನಡಿಬೇಕು. ಸ್ವಲ್ಪ ಯಾಮಾರಿದ್ರು ಬೀಳೋದಂತೂ ಗ್ಯಾರಂಟಿ. ಹಾಗೆ ಪ್ರಾಗ್ಯ ಟಿವಿ ನೋಡ್ತಾ ಇದ್ದಾಳೆ.
ಒಂದು ಇಷ್ಟೇ ಕಾಮ ಇಲ್ದಿದ್ರೆ ಹೋಗ್ಲಿ. ಮಸ್ಕಿಟೋ ಇಲ್ಲೊಂದು ಬರಿಬೇಕು.
ಶಾಲೆ ಹೋಗು ನೀನು, ನನಗೆ ಇವಳು ಕ್ವಶನ್ ಆನ್ಸರ್ ಕೊಡ್ತಾಳೆ ಮಗಳೇ. ಶಾಲೆ ಹೋಗುದು ಯಾರ?
ಎಲ್ಲಿದ್ದೀರಾ ಸರ್?
ಶಾಲೆ ಹೋಗುದು ಯಾರು? ಶಾಲೆ ಸ್ಕೂಲಿಗೆ ಹೋಗುದು ಯಾರು?
ಸ್ಕೂಲಿಗೆ ಹೋಗೋದು ನಾನು. ಅದು ಮಾಸ್ಕಿಟೋ ಅಂತ ಬರೀಲಿಲ್ಲ, ಎಷ್ಟು ಈಸಿ ಅಂತ.
ನೀನು ಬರಿ, ನಾಳೆ ಎಕ್ಸಾಮ್ ನಿಂಗೆ, ನಂಗ ಮನೇಲಿ ಎಕ್ಸಾಮು. ಭಾರಿ ಜೋರಿದ್ದಾಳೆ. ನಾನು ಇಷ್ಟು ತನಕ ಬರೆಯಕ್ಕೆ ಕೊಟ್ಟೆ ಅಂತ ನನಗೇ ಬರೆಯಕ್ಕೆ ಕೊಡ್ತಾಳೆ.
ಮಾಸ್ಕಿಟೋ ಅಂದರೆ ಹೇಗೆ
ನಿಮ್ಮನೇಲೆಲ್ಲ ಈಗ ಮಾಡ್ತಾರೆ ನೋಡಿ, ಅವಳಿಗೆ ಬರೀ ಕೊಟ್ಟೆ ಅಂತ ನನಗೆ ಬರೆಯಕ್ಕೆ ಕೊಡ್ತಾ ಇದ್ದಾಳೆ. ಅದೇ ಕ್ವಶನ್ ಆನ್ಸರ್ ಅಲ್ವಾ? ಅಲ್ವನ?
ಕೊಮಾನು ಇದೆ.
ಹ್ಞೂ
ನೀನು ತೆಗ್ದಿರೋದು
ಹ್ಞೂ ನಾನು ಅವಳಿಗೆ ಮಾರ್ಕ್ಸ್ ಎಲ್ಲ ಕೊಟ್ಟೆ ಅಂತ ಈಗ ನನಗೆ ಮಾರ್ಕ್ಸ್ ಕೊಡ್ತಿದ್ದಾಳೆ ನೋಡಿ.
100 out of 0.
ಹಾಂ, 100 ಔಟ್ ಆಫ್ 0. ಭಾರಿ ಜೋರು.
ಕೊಮ ಇಲ್ಲ, ಮಾಸ್ಕಿಟೋ ಇಲ್ಲ, ಅದರೆಷ್ಟು ಸ್ಪೆಲ್ಲಿಂಗ್ ಇಲ್ಲ, ಬರೀ ಮೂರೇ ಲೆಟರ್ ಬರ್ದಿರೋದು.
ಹ್ಞೂ
ಅದಕ್ಕೆ ನಾನು 0 ಕೊಡ್ತೇನೆ, 100 ಔಟ್ ಆಫ್ 0. ಈಗ ಇದು
ಹೌದಾ? ನಿಂದು ಒಂದು ತಪ್ಪಾದರೆ ನಾನು 100 ಔಟ್ ಆಫ್ 100 ಕೊಡಬೇಕು. ನಂದು ಒಂದು ತಪ್ಪಾದರೆ ನೀನು 100ರಲ್ಲಿ 0 ಕೊಡ್ತೀಯ.
ನಾನು 0 ಕೊಡೋದು. ನನಗೆ ಎಷ್ಟು ಬೇಕು? ಇದು ಹ್ಯಾಂಡ್ ರೈಟಿಂಗ್ ಕೊಮ ಒಂದಿಲ್ಲ, ಎರಡು ಕೊಮ ಹೋಗಿದ್ದಕ್ಕೆ ನಾನು ಎಷ್ಟಾಗ್ತದೆ ಅಂದರೆ 100 out of 98.
ಭಾರಿ ಜೋರು. ನಿಂಗೀಗ ಕೊಟ್ಟಿದ್ರೆ 98, ಉಳಿದು ಒಂದು ತಪ್ಪಾಗಂಗಿಲ್ಲ.
ಎರಡು ಹೋಯ್ತಲ್ಲ.
ನಾನು 98 ಕೊಟ್ಟರೆ ಕಿರುಕ್ತಾಳೆ, ಈಗ ನನಗಾದ್ರೂ ಕೊಡ್ಬೋದು. ಭಾರಿ ಜೋರಿದ್ದೆ.
ಬೇಡ ಬೇಡ, ಝೀರೋ ಅಲ್ಲ, ಝೀರೋ ಅಲ್ಲ, ಸಾರಿ ಸಾರಿ, ಝೀರೋ ಅಲ್ಲ ನಾವು ಕೊಡ್ತಾರ. ಎಷ್ಟಾಯಿತು ಟೋಟಲ್? ಎಷ್ಟಾಯಿತು? 29, 28, ಹಾಂ ಸಾರಿ, 93,
ಅಯ್ಯೋ, ನಿನಗೆ ಗೊತ್ತಿಲ್ಲ.
93. ಈಗ ಯಾವ ಕ್ವಶನ್?
ನೀನು ನಂಗೆ ಕ್ವಶನ್ ಕೊಡೋದು ಬೇಡ, ನೀನು ಅದು ಫಸ್ಟ್.
ಕಲೆ ಕ್ವಶನ್ ಕೊಡಲಿಲ್ಲ ಅಂದರೆ ಗೊತ್ತಲ್ಲ. ಹೋಪಿಂಗ್ ಅನಿಮಲ್, ಸ್ವಿಮ್ಮಿಂಗ್ ಅನಿಮಲ್ ಅಷ್ಟು ಕೊಟ್ಟರೆ ಸಾಕು.
ಅದು ನಿಂಗೆ ಕೊಡ್ತೀನಿ ಈಗ.
ಆಮೇಲೆ ನಾನು ಕೊಡು, ಫಸ್ಟ್ ನಾನು ನಿನಗೆ ಕೊಡು.
ಹ್ಞೂ, ನನಗೆ ಕೊಡೋದು ಬೇಡ, ನಾಳೆ ನಾನು ಬರೆಯೋಕೆ ಬರಲ್ಲ ಎಕ್ಸಾಮು, ನೀನು ಬರೆಯೋದು. ಭಾರಿ ಜೋರಿದ್ಯಾ.
Fourth one.